Marmadesham second sea second season Vidada Karuppu, ಅಲ್ಲಿ ಅದಕ್ಕೆ ಹೈಯೆಸ್ಟ್ ಟಿ ಆರ್ ಪಿ ಇದೆ.
ಹ್ಞೂ
ಅಂದರೆ ಜನರು ಅದನ್ನು ಅಕ್ಸೆಪ್ಟ್ ಮಾಡಿದ್ದಾರೆ. ಆಪ್ತ ಮಿತ್ರನು ಫಸ್ಟು ದುಡ್ಡು ಆಚೆನೇ ತಂದಿದ್ದು. ಅವರು ಬಂದು ಯಾಕೆ Dwarakish ಸುಮ್ಮನೆ ಇದ್ದೀರ, ನೀವು ಪಿಕ್ಚರ್ ಮಾಡಿ, ಅದಕ್ಕೇನನ್ನು ಕೊಟ್ಟಿದ್ರು ಸ್ಯಾಟಲೈಟ್ ರೈಟ್ಸು, ಅದಕ್ಕಿಂತ ಜಾಸ್ತಿ ದುಡ್ಡು ಕೊಟ್ಟರು. ಎಂಬತ್ತೇಳು ಎಂಬತ್ತೆಂಟರಲ್ಲಿ ಒಂದ್ಸಲಿ ಹೋದ್ವಿ ಮಾಡೋಕ್ಕೆ. ಅವಾಗ ಅವಾಗ ಅಂಕಲ್ ಯೋಗಿ ಇವಾಗಿರೋ ಪರಿಸ್ಥಿತಿಲಿ ಅದು ನಿಮಗೆ ಅದು ವರ್ಕ್ ಆಗಲ್ಲ. ಜೋಗಿ, ಮುಂಗಾರು ಮಳೆ, ದುನಿಯಾ ಎಲ್ಲ ಮೇಜರ್ ಹಿಟ್ ಬಂತು.
ದುನಿಯಾ ಈ ಥರ ಹಿಟ್ಟು ಸಿನಿಮಾ.
ಅದಕ್ಕೋಸ್ಕರ ಹೋಗಿ ಆಲದ ಮರ ಅಂತ ಒಂದು ಟೈಟಲ್ ರಿಜಿಸ್ಟರ್ ಮಾಡಿದ್ವಿ.
ಹಾಂ
That is the name of the film Appa wanted to make with uncle. ಇವತ್ತಿಗೂ ಹೇಳ್ತೀನಿ, ನಾವು apthamitra ಮಾಡಬೇಕಾದರೆ ನಾನು ಕತೆ ಆಯ್ಕೆ ಮಾಡಿ ಇದು ಮಾಡೋಣ ಅಂತ ಹೇಳಬೇಕಾದರೆ ಅಂಕಲ್ ಈ ಅಂಕಲ್ ಯೋಗಿ ಈ ಥರ ಕತೆ ಮಾಡ್ತೀನಿ ಮಾಡ್ತೀನಿ ಅಂಕಲ್ ಅಂತ ನಾನು ಓಕೆ ಮಾಡಬೇಕಾದರೆ ನನಗೆ ಮನಸ್ಸಲ್ಲಿ ಇದ್ದಿದ್ದು ಒಂದೇ ಒಂದು, ಯಾವುದು ಬ್ಲೈಂಡಾಗಿ ಯಾರು ಮಾಡಲ್ಲ ಸರ್, ಎಲ್ಲ ಏನೋ ಸ್ವಲ್ಪ ಕ್ಯಾಲ್ಕುಲೇಷನ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಆವಾಗ ವಿಡಾದ ಕರುಪು ಅಂದ್ಬಿಟ್ಟು ಮರ್ಮದೇಶಂ ಅಂತ ಒಂದು ತಮಿಳ್ ಸೀರಿಯಲ್ ಇತ್ತು, ಕೆ ಬಾಲಚಂದರ್ ಮಾಡ್ತಾಯಿದ್ರು.
ಹ್ಞೂ
Marmadesham second sea second season Vidada Karuppu, ಅದರಲ್ಲಿ ಒಂದು dual personal, that main character has got dual personality problem.
ಹ್ಞೂ percent. ಹ್ಞೂ ಹ್ಞೂ
ಅದು ಹೈಯೆಸ್ಟ್ ಟಿ ಆರ್ ಪಿ ಇದ್ದಿದ್ದು ಬೆಂಗಳೂರಲ್ಲಿ. That serial had the highest T R P in Bangalore. So ಆ ಕತೆ ಕೇಳಿದಾಗ ಅಂಕಲ್ಗೆ ಹೊಸದು ಆಯಿತಾ, ನಾವು ಆ ಥರದ್ದು ಮಾಡಿಲ್ಲ, ಓಕೆ ಹೊಸದು.
ಹ್ಞೂ ನಿಮಗೂ ಅಸ್ತು. ಹ್ಞೂ
And same pattern T V serial ಅಲ್ಲಿ ಅದಕ್ಕೆ ಹೈಯೆಸ್ಟ್ ಟಿ ಆರ್ ಪಿ ಇದೆ. ಅಂದರೆ ಜನರು ಅದನ್ನು ಅಕ್ಸೆಪ್ಟ್ ಮಾಡಿದ್ದಾರೆ. They have the capacity to absorb and understand it.
ಹ್ಞೂ
Okay ಅಂತ ನಾನು ಆ ಸಿನಿಮಾ ಮಾಡಿದ್ದು ಹಾಕಿದ್ದ ಮೇಲೆ ಒಂದು ಇಪ್ಪತ್ತರಿಂದ ಮೂವತ್ತು ಲಕ್ಷ ಲಾಭ ಬರುತ್ತೆ. ನೆಕ್ಸ್ಟ್ ಸಿನಿಮಾ ಮಾಡೋಕ್ಕೆ ನಮ್ಮ ಹತ್ರ ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ನಮ್ಮ ದುಡ್ಡಿರುತ್ತೆ.
ಹ್ಞೂ
ಅಲ್ಲಿ ತನಕ ನಮಗೆ ಈ ಪಿಕ್ಚರ್ ಮಾಡೋಕ್ಕೆ ದುಡ್ಡಿಲ್ಲ. ಫಸ್ಟ್ ಯಾರು ಕೊಟ್ಟರೆ ಆ ದುಡ್ಡು ಪಿಕ್ಚರ್ ಸ್ಟಾರ್ಟ್ ಮಾಡ್ತಿದ್ವಿ,
apthamitra ಮಾಡೋದಕ್ಕಿಂತ ಮುಂಚೆ ದುಡ್ಡಿಲ್ಲ.
ದುಡ್ಡಿಲ್ಲ.
ಹ್ಞೂ
ಆಪ್ತ ಮಿತ್ರನು ಫಸ್ಟು ದುಡ್ಡು ಆಚೆನೇ ತಂದಿದ್ದು. ಉದಯರಂಗದ ಉದಯರಂಗ ಅಂತ ಟ್ರಾ ಉದಯರಂಗ ಟ್ರಾನ್ಸ್ಪೋರ್ಟ್ ಇದಲ್ಲ, ಅವ್ರ ಓನರ್ ಸುಬ್ರಹ್ಮಣ್ಯಗಳು ಸುಬ್ರಹ್ಮಣ್ಯಂ ಅಂದ್ಬಿಟ್ಟು, ನಾವು ನಾನು ಅವ್ರಿಗೆ ಯಜಮಾನ್ರು ಅಂತೀನಿ.
ಗೊತ್ತು. ಹ್ಞೂ ಹ್ಞೂ
ಅವರು Dwarakish ನೀವು ಯಾಕೆ ಸುಮ್ಮನೆ ಕೂತಿದ್ದೀರಾ, ಅವ್ರ ಜೊತೆ ಚಿನ್ನೇಗೌಡರು ಅಂತಿದ್ದಾರೆ, ಅವ್ರಿಗೆ ಅಪ್ಪ ಕಂಡ್ರೆ ತುಂಬ ಇಷ್ಟ.
ಹ್ಞೂ
ಆಯಿತಾ? ಅಪ್ಪ ಅಂದರೆ ಅವ್ರಿಗೆ ಭಯಂಕರ ಅಭಿಮಾನ. ಅವರು ಬಂದು ಯಾಕೆ Dwarakish ಸುಮ್ಮನೆ ಇದ್ದೀರ, ನೀವು ಪಿಕ್ಚರ್ ಮಾಡಿ. ಅಯ್ಯೋ ಸರ್ ದುಡ್ಡಿಲ್ಲ ಸರ್, ನಾನು ಸುಮ್ಮನೆ ಇರಿ ಸರ್. ನಿಮ್ಗೆ ಯಾಕೆ, ನಿಮಗೆ ಇನಿಷಿಯಲ್ ಕ್ಯಾಪಿಟಲ್ ನಾನು ಕೊಡ್ತೀನಿ, ಐವತ್ತು ಲಕ್ಷ ಬೇಕಾ ಅಂದ್ಬಿಟ್ಟು ಅವರು ಒಂದು ಭರವಸೆ ಆ ಒತ್ತಾಯದಿಂದ ಅವ್ರು ಹಣ ಕೊಟ್ಟಿದ್ದಕ್ಕೆ apthamitra ಸ್ಟಾರ್ಟ್ ಆಯಿತು ಮಾಡೋಕ್ಕೆ ಅಂತ ಐಡಿಯಾ ಬಂತು, ಒಂದು ಪಿಕ್ಚರ್ ಮಾಡೋಣ.
ಹ್ಞೂ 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 ಹ್ಞೂ
Next Udaya T V Selvam uncle ಅವರು ಆ ಹಿಂದಿನ ಸಿನಿಮಾ ಸೂರ್ಯವಂಶಮ ಯಾವುದೋ ಸಿನಿಮಾ ಅದಕ್ಕೇನನ್ನು ಕೊಟ್ಟಿದ್ರು ಸ್ಯಾಟಲೈಟ್ ರೈಟ್ಸು, ಅದಕ್ಕಿಂತ ಜಾಸ್ತಿ ದುಡ್ಡು ಕೊಟ್ಟರು ಪಿಕ್ಚರ್ ಬಿಗಿನಿಂಗ್.
ಹ್ಞೂ ಸಿನಿಮಾಗಿಂತ ಮುಂಚೆನೆ.
ಹೌದು, ಈ ಎರಡು ಇದನ್ನು ಇದರಿಂದ ನಮಗೆ Mahesh Dand, Mahesh Kothari, lot of people. ಅದು ಆ ಸಿನಿಮಾ ಒಳ್ಳೇದಾಗಬೇಕು ಅಂತಿದ್ರೆ ದೇವರು ಬರೆದಿರ್ತಾರೆ, ಆವಾಗ ಎಲ್ಲಿಂದ ಯಾರ್ಯಾರು ಬರ್ತಾರೆ ಅಂತ. apthamitra ಬರೇ ನಮ್ಮಿಂದ ಆಯಿತು ಅಂದರೆ ಅದಕ್ಕಿಂತ ಒಂದು ಬಿಗ್ಗೆಸ್ಟ್ ಸುಳ್ಳು ಯಾವುದೂ ಇಲ್ಲ. ಆ ಸಿನಿಮಾ ಆಗಕ್ಕೆ ತುಂಬ ಜನರಿದ್ದಾರೆ. ಉದಯರಂಗ ಯಜಮಾನ್ರು, Udaya T V Selvam uncle, Mahesh Dand, Mahesh Kothari, ಅಂಕ Vishnuvardhan uncle, Guru Kiran, Soundarya, Ramesh Aravind, Prema, ಲಿಸ್ಟೇ ಬರುತ್ತೆ. ಸೊ ಎಲ್ಲ ಕೂಡಿ ಬಂತು, ಆಯಿತು.
apthamitra ಮಾಡೋದಕ್ಕಿಂತ ಮುಂಚೆ ವಿಷ್ಣು ಸರ್ Dwarakish ಸರ್ ಮಾಡಿದ ಸಿನಿಮಾ ಯಾವ್ದು ಲಾಸ್ಟ್?
ನೀ ಇದು act as an acting
ಅಲ್ಲ, ಒಟ್ಟಿನಲ್ಲಿ ಅವರಿಬ್ಬರು combination production ಬರೀ ಆ್ಯಕ್ಟಿಂಗ್ ಅಂದರೆ ಆಲ್ಮೋಸ್ಟ್ ಟೆನ್ ಇಯರ್ಸ್ ಗ್ಯಾಪ್ ಇದೆ.
I think Kiladigalu ಬೇರೆ ಆ್ಯಕ್ಟಿಂಗ್
ಅದಾದ್ಮೇಲೂ ಅವರಿಬ್ಬರ ಮಧ್ಯೆ ಮಾತುಕತೆ ಇರಲಿಲ್ವಾ? ಇತ್ತ?
ಇತ್ತು, ಅದೆಲ್ಲ ಇತ್ತು.
ಚೆನ್ನಾಗಿತ್ತು. ಹ್ಞೂ ಸಿನಿಮಾ ಮಾತ್ರ ಮಾಡಿ.
ನಾವು ಎಂಬತ್ ಎಂಬತ್ತೇಳು ಎಂಬತ್ತೆಂಟರಲ್ಲಿ ಒಂದ್ಸಲಿ ಹೋದ್ವಿ ಮಾಡೋಕ್ಕೆ.
ಹ್ಞೂ
ಅವಾಗ ಅವ್ರದ್ದು ಅಂಕಲ್ದು ಕಂಟಿನ್ಯೂಸ್ ಸಿನಿಮಾಗಳು ಓಡಿರಲಿಲ್ಲ, ಆಯಿತಾ?
ಹೋಗಿರ್ ಹೋಗಿರ್ಲಿಲ್ಲ.
ಆ ಟೈಮಲ್ಲಿ ಸಿನಿಮಾ ಮಾಡಬೇಕು ಅಂತ ಹೋದ್ವಿ, ಕೂತ್ಕೊಂಡ್ವಿ, ಎಲ್ಲ ಮಾತುಕತೆ ಮಾಡಿದ್ವಿ. ಅವಾಗ ಅವಾಗ ಅಂಕಲ್, ಯೋಗಿ ನೀನು ನಿಮ್ಮಪ್ಪನ ಥರ ಖರ್ಚು ಜಾಸ್ತಿ ಆಯಿತಾ, ನಿನಗೆ ಬಜೆಟ್ ಪಿಕ್ಚರ್ ಮಾಡೋಕ್ಕಾಗಲ್ಲ, ನೀನು ಸಿನಿಮಾಕ್ಕೆ ಜಾಸ್ತಿ ಖರ್ಚು ಮಾಡ್ತೀಯ, ಇವಾಗಿರೋ ಪರಿಸ್ಥಿತಿಲಿ ಅದು ನಿನಗೆ ಅದು ವರ್ಕ್ ಆಗಲ್ಲ ಅಂತ ಹೇಳಿ ಅದು ಹಂಗೆ ಮಿಸ್ ಹಾಕೊಂಡು ಮಿಸ್ ಹಾಕೊಂಡು ಬಂತು,
ಹ್ಞೂ ಹ್ಞೂ ಓಕೆ. ಹ್ಞೂ ಅಲ್ಲಿಂದ ಒಂದು ಹದಿನೈದು ವರ್ಷವರೆಗೂ ಹಂಗೆ ಸಿನಿಮಾ ಪ್ರೊಡಕ್ಷನ್ ಮಾಡೋಕ್ಕೆ ಆಗಿಲ್ಲ ಜೊತೆಲಿ.
ಜೊತೆ ಮಾಡೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ ಆಮೇಲೆ ಈ apthamitra ಹಿಟ್ಟಾದ್ಮೇಲೂ ಕೂಡ Dwarakish ಸರ್ ಮತ್ತು ವಿಷ್ಣು ಸರ್ ಸಿನಿಮಾ ಮಾಡಲಿಲ್ಲ ಯಾಕೆ? ಇದ್ರ ಬಗ್ಗೆನೂ ಚರ್ಚೆ ಆಗುತ್ತೆ. ಅಂದರೆ ಒಂದು ಹಿಟ್ಟು ಅಷ್ಟು ದೊಡ್ಡ ಸಿನಿಮಾ ಕೊಡ್ತಾರೆ, ವಾಪಸ್ ಕಮ್ ಬ್ಯಾಕ್ ಮಾಡ್ತಾರೆ ಇಬ್ಬರು, ಆಮೇಲೆ ಒಂದಷ್ಟು ಸಿನಿಮಾಗಳನ್ನ ಮಾಡ್ಬೋದಿತ್ತಾ ಅಂತಲೂ ಅನ್ಸುತ್ತೆ. ಯಾಕೆ ಆಗಲಿಲ್ಲ ಅದು ಅಂತ.
ಎರಡು ವಿಷಯ ಸರ್ ಅದಕ್ಕೆ.
ಹ್ಞೂ
apthamitra ಆದಮೇಲೆ ನಾವೇ ಕಾನ್ಷಿಯಸ್ ಆಗಿ ಜನರು apthamitra ಮರೆಯೋ ತನಕ ಸಿನಿಮಾ ಮಾಡೋದು ಬೇಡತ್ತಿದ್ವಿ. ಯಾಕಂದರೆ ನಾವು ಮಾಡ್ಬೇಕಾದ್ರೆ ಅಷ್ಟು ದೊಡ್ಡ ಹಿಟ್ಟಾಗುತ್ತೆ ನಮಗೆ ಗೊತ್ತೇ ಇಲ್ಲ.
ಹ್ಮ್ ಹ್ಮ್
ಪಿಕ್ಚರು ನಾವು ಎಕ್ಸ್ಪೆಕ್ಟೇ ಮಾಡಲ್ಲ, ಆ ಥರ ಹಿಟ್ಟಾಗೋಯ್ತು. ಇವಾಗ ನಾವು ನೆಕ್ಸ್ಟ್ ಏನೇ ಮಾಡಿದ್ರು ಅದು ಕಂಪೇರ್ ಮಾಡ್ತಾರೆ, ಅದು ಹೆಂಗೆ ಮಾಡಿದ್ವಿ ನಮ್ಗೆ ಗೊತ್ತಿಲ್ಲ, ಅದಾಯಿತು. ಸೊ ಆ ಒಂದು ಆಪ್ ಜನರಿಗೆ apthamitra ಮರಿಬೇಕು. ಯಾವಾಗ ಮರೀತಾರೆ? ಆಪ್ತಮಿತ್ರಕ್ಕಿಂತ ಎಕ್ಸ್ಟ್ರಾರ್ಡಿನರಿ ಹಿಟ್ಗಳು ಬಂದಮೇಲೆ.
ಇನ್ನೊಂದು ದೊಡ್ಡ ಸಿನಿಮಾ
ಸೊ ನಮಗೆ ಟೂ ತೌಸಂಡ್ ಫೋರ್ apthamitra ಬಂತು, two thousand six two thousand seven ನಿಮಗೆ ಕಂಟಿನ್ಯೂಸ್ ಮುಂಗಾರು ಮಳೆ, ಜೋಗಿ, ಮುಂಗಾರು ಮಳೆ, ದುನಿಯಾ ಎಲ್ಲ ಮೇಜರ್ ಹಿಟ್ ಬಂತು, ಆಯಿತಾ?
ದುನಿಯಾ ಈ ಥರ ಹಿಟ್ಟು ಸಿನಿಮಾ. ಹ್ಞೂ
ಆ್ಯಂಡ್ ವಾಪಸ್ಸು ಟೂ ತೌಸಂಡ್ ನೈನಲ್ಲಿ we we decided, two thousand eight end we decided okay ಇವಾಗ we are in a proper thing, we can come back and make a film.
ಹ್ಞೂ ಹ್ಞೂ ಅಂತ. ಹ್ಞೂ
ಅದಕ್ಕೋಸ್ಕರ ಹೋಗಿ ಆಲದ ಮರ ಅಂತ ಒಂದು ಟೈಟಲ್ ರಿಜಿಸ್ಟರ್ ಮಾಡಿದ್ವಿ.
ಆಲದ ಮರ ಅಂತ.
ಆಲದ ಮರ, that is the name of the film Appa wanted to make with uncle.
ಹಾಂ, Two thousand nine.
Two thousand nine
ಹ್ಞೂ ಯಾರು ಡೈರೆಕ್ಟರ್ ಅದಕ್ಕೆ?
ಅಪ್ಪ ಡೈರೆಕ್ಟ್ರು.
ಅಪ್ಪನೇ ಡೈರೆಕ್ಟ್ ಮಾಡಬೇಕು. ಓಕೆ.
ಅದಕ್ಕೆ ಅಪ್ಪನ ಡ್ರೀಮ್ ಇದ್ದಿದ್ದು ಬಂದು ಆವಾಗ ಇದಾಗಿತ್ತು tsunami. Two thousand eight December was tsunami.
ಹ್ಞೂ
ಆ ಸುನಾಮಿ ಆಗಿ ಅದೆಷ್ಟೊಂದು ಕತೆಗಳು ಕೇಳಿದ ಮೇಲೆ ಅಪ್ಪಂಗೆ ಒಂದು ಐಡಿಯಾ ಬಂತು, ಯೋಗಿ ಈ ಥರ ಒಂದು ಐಡಿಯಾ ಬಂತು ಅಂತ ಹೇಳಿದ್ರು.
ಹ್ಞೂ
ಚೆನ್ನಾಗಿದಪ್ಪ ಮಾಡ್ಬೋದು, ಇದನ್ನು ಹಾಕೊಂಡು ಮಾಡೋಣ ಕಣೋ ಅಂದ್ಬಿಟ್ಟು ಆಲದ ಮರ, vishnuvardhan ಅಂಕಲ್, ಶ್ರೀದೇವಿ, ಅಪ್ಪ, three major characters and Prakash Raj ಅಂತ ಪ್ಲ್ಯಾನ್ ಮಾಡಿ ಒಂದು ವಿಕ್ರಮನ್ ಪ್ಯಾಟ್ರನ್.
ಹ್ಞೂ ಹ್ಞೂ ಹ್ಞೂ
ಅಂದರೆ ಆ ಸಿನಿಮಾದಲ್ಲಿ ಯಾರು ವಿಲನ್ಸ್ ಇರಲ್ಲ, ಲೈಕ್
ಹ್ಞೂ ಹ್ಞೂ
ಯಜಮಾನ, ಯಜಮಾನದಲ್ಲಿ there are no villains in Yajamana.
ಹ್ಞೂ ಹೌದು ಹೌದು, ಇಡೀ ಫಿಲ್ಮಲ್ಲೇ ಇಲ್ಲ, correct.
ಅದು that's that's Vik that's Vikraman's pattern, Tamil director Vikraman.
ಹಾಂ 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 ಹಾಂ
So Vikraman ಥರ ಅವ್ರ ಹತ್ರನೇ ಕತೆ ಮಾಡ್ಸೋಣ, ಇಲ್ಲ if you wants to direct let him direct ಅಂತ ಕೂತ್ಕೊಂಡು ಫುಲ್ ಕತೆಗಳು ಎಲ್ಲ ಎಲ್ಲ ಲೈನ್ ಮಾಡಿ ಎಲ್ಲ ಮಾಡಿ ಇತ್ತು. He passed away two thousand nine thirtieth December thirtieth.
nine December. ಓ, ಅವ್ರು ಹೋಗಿದ್ರಿಂದಾಗೆ ಆ ಸಿನಿಮಾ ಆಗಲಿಲ್ಲ.
ಇಲ್ಲಾಂದರೆ ಹಂಡ್ರೆಡ್ ಪರ್ಸೆಂಟ್ ಆಗಿರೋದು.
ಹ್ಞೂ ವಿಷ್ಣು ಸರು ಒಪ್ಕೊಂಡಿದ್ರು.
ಸಿ ಡಿಸೆಂಬರ್ ಹದಿನೈದು ಮಾತಾಡಿದ್ವಿ ಫೋನಲ್ಲಿ.
ಹ್ಞೂ ಹ್ಞೂ ಹೌದಾ?
ಹಾಂ, ಡಿಸೆಂಬರ್ ಹದಿನೈದನೇ ತಾರೀಕು ಅಪ್ಪ ಫೋನಲ್ಲಿ ಮಾತಾಡಿದ್ರು. ಡಿಸೆಂಬರ್ ಮೂವತ್ತಕ್ಕೆ ಬರ್ತೀನಿ, ಮೂವತ್ತೊಂದು ನ್ಯೂ ಇಯರ್ ಪಾರ್ಟಿ ಇದೆ, ಮೂವತ್ತೊಂದು ನ್ಯೂ ಇಯರ್ ಪಾರ್ಟಿ ಆದಮೇಲೆ ಸಿಗೋಣ ಅಂದರು.
ಹ್ಞೂ
But not for cinema. ಅವಾಗ ಮೈ ಹೇಳ್ತೀನಿ, ಏನೋ ಏನೋ ವಿಷಯ ಬಂತು, ಅದಕ್ಕೆ ಏ ವಿಷ್ಣುನ ಸುಮ್ಮನೆ ನೀ ಏನು ತ- ತಲೆ ಕೆಡ್ಸ್ಕೊಬೇಡ, ನಾ ಪಡ ನಾ ಪಿಚ್ಚ ಮಾಡ, ನಾನು ಮೈಸೂರು ಸೆಟ್ಲ್ ಆಗ್ತೀನಿ, ಇಬ್ಬರು ಮೈಸೂರು ಸೆಟ್ಲ್ ಆಗ್ಬಿಡೋಣ ಅಂತ ಹೇಳಿದರು. ಅಪ್ಪ ಅಪ್ಪ ಟೋಲ್ಡ್ ಅಂಕಲ್, ನಾನು ಬರ್ತೀನಿ, ಇಬ್ಬರು ಮೈಸೂರು ಸೆಟ್ಲ್ ಆಗ್ಬಿಡೋಣ ಕಣ, ಬೆಂಗಳೂರು ಬೇಡ ಕಣ ಅಂದ್ಬಿಟ್ಟು.
ಹಾಂ, ಓಕೆ.
So it was like that. So ಅಲ್ಲಿಂದ then we thought ಏನು ಮಾಡೋದು, ಐ ಈಗ ಅಂಕಲ್ ಇಲ್ಲ ಅಂದಾಗ next we thought who is the best, how we can go ಅಂದಾಗ ಒಂದು ಇದ್ದಂದ್ರೆ then we decide will go with with Sudeep for Vishnuvardhan. ಆ vishnuvardhan ಸಿನಿಮಾ ಮಾಡ್ಬೇಕಾದ್ರೆ Vishnuvardhan was not the title of the cinema.
Hi ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಾಸ್ಯ ನಾಗರಾಜ್. Daily ಮಾಧ್ಯಮ ಅಂತ ಒಂದು ಯೂಟ್ಯೂಬ್ ಚಾನೆಲ್ ಇದೆ. ಅದರಲ್ಲಿ ಎಲ್ಲ ಥರ Entertainment ನ್ಯೂಸ್ ನಿಮಗೆ ಸಿಗ್ಬೋದು. ನಾನು ಕ್ಯಾನಡಾಲ್ಲಿ ಕೂತ್ಕೊಂಡು ದಿನಾ ಒಂದು ಕಳಿಸ್ತಾ ಇರ್ತಾರೆ ಇವರು. ನಾನು ಏನೋ ಇಲ್ಲಿ ಏನು ನಡೀತಿದೆ ಅಂತ ಎಲ್ಲ ನಾನು ಡೈಲಿ ಮಾಧ್ಯಮದಿಂದನೇ ನಾನು ಕ್ಯಾಚ್ ಅಪ್ ಮಾಡಿದ್ದು. ಮತ್ತು ಸೊ ಇವ್ರ ಚಾನೆಲ್ Entertainment ಪ್ಲಸ್ ಇನ್ಫಾರ್ಮೇಷನ್ ಎರಡು ನಿಮಗೆ ಕೊಡ್ತಾರೆ. And it is all factual and it is really interesting. ಅವರು ಹೇಳೋ ರೀತಿ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ನೋಡಿದ ತಕ್ಷಣ ನೋಡ್ತಾನೆ ಇರಬೇಕು ಅನಿಸುತ್ತೆ. So subscribe, like and share Daily Madhyama. Thank you.